ದಯಮಾಡಿ ಪಾರ್ಸಲ್ ಕಳಿಸ್ಬೇಕಾದವರು ಆ ಪೋಸ್ಟ್ ಮ್ಯಾನ್ಗಳನ್ನ ಅಲ್ಸಕ್ ಹೋಗ್ಬೇಡಿ. ಕೊಡಿಗೇಳಿ KN Jagadish Kumar Kodigehalli ಅಂತ ಅಡ್ರೆಸ್ ಹಾಕಾರೆ, ಎಲ್ಲಿ ಹುಡುಕ್ತಾನೆ ಪೋಸ್ಟ್ ಮ್ಯಾನು ಅಲ್ವಾ? ಅದಕ್ಕೋಸ್ಕರ ನಾನು ಅಡ್ರೆಸ್ ಕರೆಕ್ಟಾಗಿ ಕೊಡ್ತೀನಿ, ಪೋಸ್ಟ್ ಮ್ಯಾನ್ಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ. ಕರೆಕ್ಟಾಗಿ ಅಡ್ರೆಸ್ ಬರ್ದಾಕಿ. KN Jagadish Kumar advocate ಅಥವಾ barrister, Voice of Karnataka, number 530, 4th Cross, Kodigehalli, Sahakar Nagar post, Bangalore 560092. WhatsApp number 9845500932. Okay, ಯಾಕಂದರೆ ತಪ್ಪು ತಪ್ಪು ಅಡ್ರೆಸ್ ಹಾಕಿದ್ರೆ ಪಾಪ ಆ ಪೋಸ್ಟ್ ಮ್ಯಾನ್ಗಳಿಗೆ ಹುಡ್ಕೋಕೆ ತಲೆನೋವು. ಪಾಪ ಹುಡುಕಿ ಹುಡುಕಿ ತಂದಿಟ್ಟಿದ್ದಾರೆ. ಸುಮಾರು ದೊಡ್ಡ ಪಾರ್ಸಲ್ಲು, ಸಾಕಷ್ಟು ಹಣ ಖರ್ಚು ಮಾಡಿದ್ದಾರೆ ಈ ಡಾಕ್ಯುಮೆಂಟ್ನ ನನಗೆ ಕಳಿಸ್ಲಿಕ್ಕೆ, ಅಥವಾ ಸಾಕಷ್ಟು ಬಾಧೆ ಬಿದ್ದಿದ್ದಾರೆ. ಸಮಸ್ಯೆ ಏನಪ್ಪ ಅಂತಂದರೆ, ಓಕೆ, ನಾವು ಗಾಜಿನ ಮನೆ ಇದ್ಕೊಂಡು ಬೇರೆಯವ್ರ ಮನೆಗೆ ಕಲ್ಲು ಹಾಕ್ಬಾರ್ದು. ರಂಗಣ್ಣ ಅನುಭವಸ್ಥರು. ಆಮೇಲೆ ನನ್ಗೆ ನಿಜವಾಗ್ಲೂ ಅವ್ರ ಮೇಲೆ ಕೋಪ ಇಲ್ಲ. ಯಾಕಂದರೆ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದು. ನಾನೇ ಬಡವ್ರ ಮಕ್ಕಳು ಬೆಳೀನಿ ಅಂತೀನಿ. ಬೆಳೆದ ಮೇಲೆ ಅವ್ರಿಗೆ ಪ್ರಶ್ನೆ ಮಾಡೋದು ತಪ್ಪು ಅಂತ ಅನಿಸುತ್ತೆ. ಬಟ್ ರಂಗಣ್ಣ ನನ್ಗೆ ಗೊತ್ತಿಲ್ಲ, ಇದೊಂದು ಫಾದರ್ಲಿ ಫಿಗರ್. ಬಟ್ ಈ ವಯಸ್ಸಲ್ಲಿ ಅವ್ರನ್ನ ನಾನು ಜೈಲಲ್ಲಿ ನೋಡೋಕೆ ಇಷ್ಟಪಡಲ್ಲ. ಏನೇ ಇರ್ಬೋದು, ಒಬ್ಬ ಝೀರೋ ಇಂದ ಹೀರೋ ಆಗಿ ಬೆಳೆದಿದ್ದಾರೆ. But at the same time ಲೆಕ್ಕಾಚಾರ ಅಪ್ಪ ಅಮ್ಮ ಇದ್ದಂಗೆ ಸಮಾಜಕ್ಕೆ, ವ್ಯವಸ್ಥೆಗೆ, ಸರ್ಕಾರಕ್ಕೆ, ಡಿಪಾರ್ಟ್ಮೆಂಟ್ಗೆ ಲೆಕ್ಕಾಚಾರ.